ಇವ್ರ ಹತ್ರ ತುಂಬಾನೇ ವೆಹಿಕಲ್ಸ್ ಇರುತ್ತೆ. ಆದರೆ ದೊಡ್ಡ ಗೂಡ್ಸ್ ಗಾಡಿಯಿಂದ ಹಿಡಿದು ಚಿಕ್ಕದವರೆಗೂ ಕೂಡ ಎಲ್ಲಾನು ಕೂಡ ಅವೈಲಬಿಲಿಟಿ ಇರುತ್ತೆ. ಇವಾಗ ದೊಡ್ಡ ಪಾಸಿಂಗ್ ಟನ್ ಎಷ್ಟು ಸರ್ ಇದು?
ಲೋನ್ ಆಗುತ್ತೆ ಸರ್, ಹದಿಮೂರು ಲಕ್ಷ ಆಗುತ್ತೆ. ಎಂಟು ton passing, L C V toll sir ಇದು.
ಎಂಟು. Okay, Tata Eicher ten ninety five ಇದು?
Ten Eicher ten ninety five air brake, seventeen feet super long ಗಾಡಿ.
ಹಾಂ, ಅವರ Ultra E X nineteen eighteen T ಇದು K thirteen Hassan ಕೂಡ ಇರುತ್ತೆ.
ಹ್ಞೂ T
ಯಾವುದು ಸರ್ ಇದು ಅಶೋಕ್ ಲೇಲ್ಯಾಂಡಲ್ಲಿ?
sir Ashok Leyland sixteen fifteen ಇದು ಎರಡ್ ಸಾವಿರದ ಇಪ್ಪತ್ತೊಂದು ಸಿಂಗಲ್ ಓನರ್ ಗಾಡಿ, twenty two feet eight by eight twenty two feet container ಎಲ್ಲ ಪವರ್ ಸ್ಟೇರಿಂಗ್ ಗಾಡಿ ಸರ್.
ಓಕೆ, ಸಿಕ್ಸ್ಟೀನ್ ಫಿಫ್ಟೀನು. Power steering ಬರುತ್ತೆ sir ಇವೆಲ್ಲ?
ಆರ್ಡಿನರಿ ಗಾಡಿ, ಹಾಂ Ordinary ಗಾಡಿ ಬರಲ್ಲ, power steering
ದೊಡ್ಡ ಗಾಡಿ ಎಲ್ಲ power steering. Okay, next Pro thirty fifteen K fifty one Bangalore state vehicle.
feet ಗಾಡಿ ಇದು.
Okay,
Two zero nine five X P ಅಂತ. ಎಕ್ಸ್ ಪಿ ಅಂತ ಹೇಳಿದ್ರೆ ಟ್ವೆಂಟಿ ಫೀಟ್ ಬರುತ್ತೆ ನಿಮಗೆ.
ಹಾಂ,
ಟನ್ ಎಚ್ ಪಾಸಿಂಗು ಒಂದು ಐನೂರು ಕೆ ಜಿ ಜಾಸ್ತಿ ಬರುತ್ತೆ
K zero two Bangalore state vehicle ಇದು. ಮಾಡಲು ಸರ್ ಇದು?
ಸರ್. ಇದು ಎರಡು ಸಾವಿರದ ಇಪ್ಪತ್ತು ಮ್ಯಾನುಫ್ಯಾಕ್ಚರು, ಇಪ್ಪತ್ತೊಂದು registration, eight by eight twenty feet container, two double one zero single toll ಗಾಡಿ, ಎಲ್ ಸಿ ವಿ ಗಾಡಿ ಇದು.
ಹಾಂ, okay
ಹದಿನಾಲ್ಕೂವರೆ, ಸ್ವಲ್ಪ ಹೆಚ್ಚು ಕಡಿಮೆ. ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ. ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಿಮಗೋಸ್ಕರ ನಾನು ಇವತ್ತು ಬೆಂಗಳೂರು ಬಂದಿದ್ದೀನಿ. ಬೆಂಗಳೂರಲ್ಲಿ ಇರುವಂಥ ಒಂದು ಗೂಡ್ಸ್ ಶೋರೂಮ್ದು ವಿಡಿಯೋ ಮಾಡ್ತಾ ಇದ್ದೀನಿ. ಇವ್ರ ಹತ್ರ ನಿಮಗೆ ಚಿಕ್ಕ ಗೂಡ್ಸ್ ಗಾಡಿಗಳಿಂದ ಹಿಡಿದು ದೊಡ್ಡ ಗೂಡ್ಸ್ ಗಾಡಿಗಳಿವರೆಗೂ ಕೂಡ ನಿಮಗೆ ಗಾಡಿಗಳು ಸಿಗುತ್ತೆ. ಮತ್ತು ನಿಮಗೆ ಆಲ್ ಓವರ್ ಕರ್ನಾಟಕ, ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ನಿಮಗೆ ಸಾಲ ಸೌಲಭ್ಯ ಅಂದರೆ ಲೋನು ಕೂಡ ಫೆಸಿಲಿಟಿ ಇರುತ್ತೆ. ಬನ್ನಿ, ಇವ್ರ ಹತ್ರ ಏನೇನು ಗಾಡಿ ಇದೆ, ಏನು ಬಜೆಟಿಂದ ಸ್ಟಾರ್ಟ್ ಆಗುತ್ತೆ, ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು, ನಿಮ್ಮ ಶೋರೂಮ್ ಹೆಸರು ಮತ್ತು ಅಡ್ರೆಸ್ ಹೇಳ್ಬಿಡಿ.
ಸರ್ ನನ್ನ ಹೆಸರು ಅಫ್ಸರ್ ಪಾಷಾ.
ಓಕೆ
ಇದು ನಾಯನಹಳ್ಳಿ ಸಿಗ್ನಲಿಂದ ಪತ್ ಪತ್ರನಪಾಳ್ಯ ಬನಶಂಕರಿ ರೋಡಲ್ಲಿ ನನ್ನ ಶ ಇದು ಗ್ಯಾರೇಜ್ ಇರೋದು.
ಓಕೆ, B M auto consultant ಅಲ್ಲ?
ಹಾಂ, B M auto consultant ಅಂತ
ಓಕೆ, ಯಾವ್ಯಾವ ಗೂಡ್ಸ್ ಗಾಡಿಗಳು ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್. ನನ್ನ ನನ್ನ ಹತ್ರ ಚಿಕ್ಕ ಗಾಡಿಯಿಂದ ದೊಡ್ಡ ಗಾಡಿವರೆಗೂ ಇರುತ್ತೆ. ದೊಡ್ಡ ಗಾಡಿ ಅಂದರೆ ಲೆವೆನ್ ಟನ್ ಸಿಕ್ಸ್ ವೀಲ್ ತನಕ ಇರುತ್ತೆ.
Okay,
ten wheel twelve wheel ಇಷ್ಟು ಹಾಕಿರಲ್ಲ, ಇದಿರುತ್ತೆ.
ಹಾಂ,
ಟೆನ್ ವೀಲ್ ಟ್ವೆಲ್ ವೀಲ್ ಎಲ್ಲ ಬರುತ್ತೆ. ಒಂದು ಯಾವತ್ತಾದರೂ ಬಲ್ಕಲ್ಲಿ ಎತ್ಬೇಕಂದ್ರೆ ಒಂದೊಂದು ಎತ್ತಬೇಕು, ಆ ಥರ ಬರುತ್ತೆ. ರೆಗ್ಯುಲರ್ ಇರಲ್ಲ ದೊಡ್ಡ ಗಾಡಿ
ಓಕೆ. ಲೋನ್ ಅಂತ ಬಂದರೆ sir?
Sir. Loan throughout Karnataka ನಾನು ಮಾಡ್ಕೊಡ್ತೀನಿ. ಸಿವಿಲ್ ಸ್ಕೋರ್ ಏಳ್ನೂರು ಇರಬೇಕು, ಸ್ವಂತ ಮನೆ ಇರಬೇಕು, ಕಂಪಲ್ಸರಿ ಡಿ ಎಲ್ ಇರ್ಬೇಕು ಸರ್.
ಓಕೆ
ಹಂಡ್ರೆಡ್ ಪರ್ಸೆಂಟ್ ನಾನು ಲೋನ್ ಮಾಡ್ಕೊಡ್ತೀನಿ.
okay, all over Karnataka ಹಾಗೆ ಆಗುತ್ತೆ.
All over throughout Karnataka ನಾನು ಫೈನಾನ್ಸ್ ಮಾಡ್ಕೊಡ್ತೀನಿ ಸರ್.
ಓಕೆ, ಹೆಂಗಿದೆ ಸರ್ ನಿಮ್ಮ ಹತ್ರ ಕಂಡೀಷನ್ ಗಾಡಿಗಳದ್ದು?
ಸರ್ ನನ್ನ ಹತ್ರ ಎಲ್ಲ ನೋಡಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತು ಆಲ್ರೆಡಿ ಮಾಡಲ್ ಗಾಡಿನೇ ಎಲ್ಲ ಇರೋದು ನನ್ನ ಹತ್ರ.
ಓಕೆ, ಕಂಡೀಷನ್ ಕೂಡ ಎಕ್ಸಲೆಂಟ್ ಇರುತ್ತೆ.
ಹ್ಞೂ full original paint, single owner ಗಾಡಿ ಇರುತ್ತೆ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ.
ಹ್ಞೂ ಡಾಕ್ಯುಮೆಂಟ್ ವಿತ್ ಸಿ ಸಿ condition ಕೊಡ್ತೀನಿ. C C condition ಕೊಟ್ರೇ ಅವ್ರಿಗೆ ಲೋನು ಆಗಿ ನನಗೆ ಅಕೌಂಟಲ್ಲಿ ದುಡ್ಡು ಬರೋದು.
Okay sir, ಓಕೆ, ಹೌದು.
ವಿತ್ ಸಿ ಸಿ ಕೊಡ್ತೀನಲ್ಲ, ಸಿ ಸಿ ಕೊಟ್ರೇ ಅವ್ರಿಗೂ ಟ್ರಾನ್ಸ್ಫರ್ ಆಗೋದು.
ಓಕೆ ಸರ್, ಬನ್ನಿ ಸರ್, ಏನೇನು ಸ್ಟಾಕ್ಸ್ ಏನು ಪ್ರೈಸಲ್ಲಿದೆ ಎಲ್ಲ ಕೂಡ ತಿಳಿಸ್ಕೊಡೋಣ.
ಸರಿ ಸರ್.
ನೀವು ನೋಡ್ತಾ ಇರ್ಬೋದು, ಇವ್ರ ಹತ್ರ ತುಂಬಾನೇ ವೆಹಿಕಲ್ಸ್ ಇರುತ್ತೆ. ಆದರೆ ದೊಡ್ಡ ಗೂಡ್ಸ್ ಗಾಡಿಯಿಂದ ಹಿಡಿದು ಚಿಕ್ಕದವರೆಗೂ ಕೂಡ ಎಲ್ಲನೂ ಕೂಡ ಅವೈಲಬಿಲಿಟಿ ಇರುತ್ತೆ. ಇವಾಗ ದೊಡ್ಡ ಗಾಡಿಯಿಂದ ಸ್ಟಾರ್ಟ್ ಮಾಡೋಣ. Tata fifteen twelve K zero six registered vehicle, ಮಾಡಲು ಸರ್ ಇದು?
ಸರ್ ಇದು ಎರಡು ಸಾವಿರದ ಇಪ್ಪತ್ತು ಮ್ಯಾನುಫ್ಯಾಕ್ಚರು, ಇಪ್ಪತ್ತೊಂದು ರಿಜಿಸ್ಟ್ರೇಷನ್ನು, ಆರು ಆ ಸಿಂಗ್ ಸೆಕೆಂಡ್ ಓನರ್ ಆಗಿದೆ.
ಹಾಂ, ಓಕೆ, ಓನರು?
ಆರು ಟೈರು ಒರಿಜಿನಲ್ ಐತೆ.
ಹಾಂ ಹಾಂ
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಓಕೆ ಸರ್.
ಇನ್ಶೂರೆನ್ಸ್ ಎರಡು ತಿಂಗಳೈತೆ.
ಹಾಂ ಹಾಂ
ಎಫ್ ಸಿ ಒಂದು ವರ್ಷ ಐತೆ. ಒಂದೂವರೆ ಲಕ್ಷ ಓಡಿದೆ ಗಾಡಿ.
okay
ಇದು ಹದಿನಾಲ್ಕೂವರೆ, ಸ್ವಲ್ಪ ಹೆಚ್ಚು ಕಡಿಮೆ. ನಿಮ್ಮ ಕಡೆಯಿಂದ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ sir.
okay fourteen lakh fifty thousand, ಹದಿನಾಲ್ಕು ಲಕ್ಷದ ಐವತ್ತು ಸಾವಿರ ನೆಗೋಷಿಯಬಲ್ ಇರುತ್ತೆ.
ಹೌದು. ಇದು ಹತ್ತು ಟನ್ ಪಾಸಿಂಗ್ ಸರ್ ಇದು.
ಹತ್ತು ton passing. Loan sir?
Loan ಇದಕ್ಕೆ ಒಂದು ಹತ್ತು ಲಕ್ಷ ಮಾಡ್ಕೊಡ್ತೀನಿ ಸರ್ ನಾನು.
ಹತ್ತು ಲಕ್ಷ ಲೋನ್ ಆಗುತ್ತೆ.
ಹೌದು.
ಓಕೆ, ಅಲ್ಲಿ ಕಡಿಮೆ ಡೌನ್ ಪೇಮೆಂಟಲ್ಲಿ ಈ ಗಾಡಿ ಕೂಡ ಸಿಗುತ್ತೆ.
ನಾನು ಹತ್ತು ಲಕ್ಷ ಅಂತ ಹೇಳ್ತಾ ಇದ್ದೀನಿ, ಹನ್ನೊಂದು ಲಕ್ಷ ಆದ್ರೂ ಆಗುತ್ತೆ.
ಓಕೆ
ನಾನು ಹತ್ತು ಲಕ್ಷ ಹೇಳ್ಬಿಟ್ಟು ಹನ್ನೊಂದು ಲಕ್ಷ ಮಾಡ್ಕೊಡ್ತೀನಿ ನಾನು ಆ ಥರ.
ಓಕೆ, ಮೈಲೇಜು ಸರ್ ಇದು?
ಸರ್ ಮೈಲೇಜ್ ಐದು ಐದು ಬರುತ್ತೆ
ಐದು ಮೈಲೇಜ್ ಬರುತ್ತೆ. ಓಕೆ, ಜೊತೆಗೆ ಇವ್ರ ಹತ್ರ ಐಚರ್ ಕೂಡ ಇರುತ್ತೆ. Pro two double one zero K zero two Bangalore state vehicle ಇದು. ಮಾಡಲು ಸರ್ ಇದು?
ಸರ್. ಇದು ಎರಡು ಸಾವಿರದ ಇಪ್ಪತ್ತು ಮ್ಯಾನುಫ್ಯಾಕ್ಚರು, ಇಪ್ಪತ್ತೊಂದು registration, eight by eight twenty feet container, two double one zero single toll ಗಾಡಿ, ಎಲ್ ಸಿ ವಿ ಟೋಲು, ಆರು ಕಾರ್ ಒರಿಜಿನಲ್ ಟೈರ್ ಐತೆ.
ಹಾಂ okay ಹ್ಞೂ ಹ್ಞೂ
ಇದು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಐತೆ. ಈ ಗಾಡಿ ಬಂದ್ಬಿಟ್ಟು ನಿಮಗೆ ಹದಿನಾರೂವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓಕೆ ಓಕೆ
ಹದಿನಾರು ಲಕ್ಷಕ್ಕೆ ಕೊಡ್ತೀನಿ ಸರ್ ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ.
ಓಕೆ, ಹದಿನಾರು ಲಕ್ಷ ಕೊಡ್ತಾರೆ. ಲೋಡ್ ಕೆಪಾಸಿಟಿ ಸರ್ ಇದು ಪಾಸಿಂಗ್ ಎಲ್ಲ?
ಹ್ಞೂ ಎಂಟು ton passing sir, L C V toll.
Okay, mileage
Mileage ಐದು ಆರು ಆರು ಬರುತ್ತೆ ಪಕ್ಕ.
ಆರು ಮೈಲೇಜ್ ಬರುತ್ತೆ. Loan sir?
Loan ಇದಕ್ಕಾಗುತ್ತೆ ಒಂದು ಹತ್ತು ಹನ್ನೊಂದು ಲಕ್ಷ ಆಗುತ್ತೆ
ಓಕೆ, ಹತ್ತರಿಂದ ಹನ್ನೊಂದು ಲಕ್ಷ ಲೋನ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಲೋನ್ ಆಗುತ್ತೆ. ಹನ್ನೆರಡು ಲಕ್ಷನೂ ಆಗುತ್ತೆ.
ಮತ್ತೊಂದು ಎಚ್ ಆರ್. ಓಕೆ, ಅಂದರೆ K D S CIBIL score ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ
ನೆಕ್ಸ್ಟು ಐಚರ್ ಅವ್ರದ್ದು Pro twenty ninety five X P ಇದು ಕೆ ಫಿಫ್ಟಿ ಒನ್ ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲು ಸರ್ ಇದು?
ಸರ್ ಇದು two thousand twenty two model, single owner.
ಹಾಂ ಹಾಂ
ಇದು ಟ್ವೆಂಟಿ ಫೀಟ್ ಗಾಡಿ ಇದು.
Okay
Two zero nine five X P ಅಂತ. ಎಕ್ಸ್ ಪಿ ಅಂತ ಹೇಳಿದ್ರೆ ಟ್ವೆಂಟಿ ಫೀಟ್ ಬರುತ್ತೆ ನಿಮಗೆ.
ಹಾಂ
ಟೆನ್ ಎಚ್ ಪಾಸಿಂಗು ಒಂದು ಐನೂರು ಕೆ ಜಿ ಜಾಸ್ತಿ ಬರುತ್ತೆ. ಆರೂವರೆ ಟನ್ ಪಾಸಿಂಗ್ ಬರೋದು ಇದು. ಟೆನ್ ನೈಂಟಿ ಫೈವ್ ಅಂತ ಬಂದರೆ ಇದು two zero nine five X P ಅಂತ ಹೇಳಿದ್ರೆ ಏಳು ಟನ್ ಪಾಸಿಂಗ್ ಬರುತ್ತೆ.
ಹ್ಞೂ ಹ್ಞೂ ಓಕೆ,
ಇದು ಇನ್ಶೂರೆನ್ಸ್ ಇವಾಗ ಫ್ರೆಶ್ ಆಗಿ ಕಟ್ಬಿಟ್ಟು ಕೊಡ್ತೀನಿ. ಎಫ್ ಸಿ ರನ್ನಿಂಗ್ ಐತೆ, ಸಿಂಗಲ್ ಓನರು, ಬೆಂಗಳೂರು ಗಾಡಿ. ಇದು ಹದಿನಾರು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಲೋನು ಸರ್?
ಲೋನ್ ಆಗುತ್ತೆ ಒಂದು ಹದಿಮೂರು ಲಕ್ಷ ಆಗುತ್ತೆ ಸರ್ ಇದಕ್ಕೆ.
ಮೈಲೇಜ್ ಎಲ್ಲ ಇದು?
ಮೈಲೇಜ್ ಇದು ಹತ್ತು ಬರುತ್ತೆ, ಹತ್ತು ಬರುತ್ತೆ.
ಅದು ಬರುತ್ತೆ ಮೈಲೇಜ್.
ಇದು ಚಿಕ್ಕ ಟೈರ್ ಇದು ಹತ್ತು ಬರುತ್ತೆ
ಓಕೆ, ಹಾಂ ಹಾಂ ನೆಕ್ಸ್ಟು ಮತ್ತೊಂದು Pro two double one zero K fifty three study, ಇದು ಕೂಡ ಐಚರ್ ಗಾಡಿ ಇದು. ಮಾಡಲ್ ಸರ್ ಇದು?
<clears throat> ಸರ್. ಇದು two double one zero pro ಇದು ಸಿಕ್ಸ್ಟಿ ಸ್ಪೀಡು.
ಹಾಂ ಹಾಂ ಓಕೆ
ಅದು ಸಿಕ್ಸ್ಟಿ ಸಿಕ್ಸ್ಟಿ ಸ್ಪೀಡ್, ಅದು ಸೆವೆನ್ ಸ್ಪೀಡ್ ಇಲ್ಲ, ಸಿಕ್ಸ್ಟಿ ಸ್ಪೀಡು.
ಓಕೆ ಹಾಂ ಹಾಂ
ಇದು ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಬರುತ್ತೆ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ನಿಮಗೆ ಹದಿನೇಳು ಲಕ್ಷ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್. ಆರು ಟೈರು ಒರಿಜಿನಲ್ಲು, ಅರವತ್ತು ಸಾವಿರ ಓಡಿದೆ, ಅರವತ್ತು ಎಂಬತ್ತು ಸಾವಿರ ಓಡಿದೆ ಇದು.
ಓಕೆ, ಇದು ಕೂಡ ಮೈಲೇಜ್ ಸೇಮೆ, ಐದು ಆರು ಬರುತ್ತೆ.
ಸೇಮ್ I ಆರು ಬರುತ್ತೆ, ಆರು ಬರುತ್ತೆ.
ಲೋನು ಸರ್?
ಲೋನ್ ಇದಕ್ಕೆ ಬೇಕಾದರೆ ಹದಿನಾಲ್ಕು ಲಕ್ಷ ಮಾಡಿಕೊಡ್ತೀನಿ, ಹದಿಮೂರಿಂದ ಹದಿನಾಲ್ಕು ಲಕ್ಷ ಮಾಡಿಕೊಡ್ತೀನಿ.
ಇದೆಲ್ಲ ಪವರ್ ಸ್ಟೇರಿಂಗ್ ಬರುತ್ತೆ ಸರ್ ಇವೆಲ್ಲ?
ಎಲ್ಲ ಪವರ್ ಸ್ಟೇರಿಂಗ್ ಗಾಡಿ ಸರ್. ಆರ್ಡಿನರಿ ಗಾಡಿ, ಹಾಂ Ordinary ಗಾಡಿ ಬರಲ್ಲ, power steering.
ದೊಡ್ಡ ಗಾಡಿ ಎಲ್ಲ power steering. Okay, next Pro thirty fifteen K fifty one Bangalore state vehicle, ಇದು ಕೂಡ ಐಚರ್ ಇದು. ಮಾಡಲು ಸರ್ ಇದು?
ಸರ್ ಇದು three two thousand seventeen model, ತ್ರೀ ಜೀರೋ ಒನ್ ಫೈವ್, ಹತ್ತುವರೆ ಟನ್ ಪಾಸಿಂಗ್ ಸರ್ ಇದು.
ಹಾಂ ಹಾಂ ಓಕೆ, ಹತ್ತು ಟನ್ನು.
ಆರು ಟೈರು ಒರಿಜಿನಲ್ ಐತೆ, ಎಫ್ ಸಿ ಇನ್ಶೂರೆನ್ಸ್ ಏಳೇಳು ತಿಂಗಳು ಐತೆ.
ಹಾಂ ಹಾಂ ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಸೆಕೆಂಡ್ ಓನರ್ ಆಗಿದೆ.
ಓಕೆ
ಇದು ಬಂದ್ಬಿಟ್ಟು ನಿಮಗೆ ಹದಿಮೂರುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ಇದು ಹತ್ತುವರೆ ton passing, checker seat platform ಐತೆ, ಟ್ವೆಂಟಿ ಫೀಟ್ ಗಾಡಿ
okay ಓಕೆ, ಲೋನು ಸರ್ ಇದು?
ಸರ್. ಲೋನ್ ಆಗುತ್ತೆ ಒಂದು ಹತ್ತು ಲಕ್ಷ ಆಗುತ್ತೆ.
ಓಡಿರೋದು ಇದು?
ಇದು ಓಡಿರುತ್ತೆ ಸರ್, ಟೂ ತೌಸಂಡ್ ಸೆವೆಂಟೀನ್ ಮಾಡಲು, ಒಂದೂವರೆ ಲಕ್ಷ ಎರಡು ಲಕ್ಷ ಆ ಥರ ಓಡಿರುತ್ತೆ.
ಮೈಲೇಜ್ ಇದೆಲ್ಲ?
ಮೈಲೇಜ್ ಐದು ಬರುತ್ತೆ ಇದು. ಹತ್ತು ಟನ್ ಪಾಸಿಂಗ್ ಐದು ಬರುತ್ತೆ ಸರ್.
ಹತ್ತು ಟನ್ ಪಾಸಿಂಗ್ ಐದು ಮೈಲೇಜ್ ಬರುತ್ತೆ.
ಐದರಿಂದ ಆರು ಬರುತ್ತೆ, ಐದು ಪಕ್ಕ ಇಟ್ಕೊಳ್ಳಿ.
ಓಕೆ ಓಕೆ ಮತ್ತೊಂದು pro pro two double one zero K thirty five registered vehicle model sir ಇದು?
ಹ್ಞೂ ಸರ್, ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ಎಫ್ ಸಿ ಎರಡು ಸಾವಿರದ ಇಪ್ಪತ್ತೈದುವರೆಗೂ ಇರುತ್ತೆ, single owner, insurance fresh ಬರುತ್ತೆ.
ಹಾಂ ಹಾಂ okay ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ನಾಲ್ಕನೇ ತಿಂಗಳು ಗಾಡಿ, ಈ ಟ್ವೆಂಟಿ ಫೀಟ್ ಗಾಡಿ, L C V toll.
ಹ್ಞೂ ಹ್ಞೂ ಹ್ಞೂ
L C V toll ಅಂದರೆ ಎಂಟು ಟನ್ ಪಾಸಿಂಗ್ ಇದು.
ಓಕೆ
ಇದು ಬ ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ಹದಿನೇಳು lakh, seventeen lakhs negotiable. Loan okay fourteen lakhs loan ಆಗುತ್ತೆ.
ಹಾಂ, ಹದಿನಾಲ್ಕು ಲಕ್ಷ ಲೋನ್ ಆಗುತ್ತೆ ಸರ್ ಇದಕ್ಕೆ. ಹಾಂ, ಇದು ಇದು ಟಾಟಾ ಟ್ವೆಲ್ ಟ್ವೆಲ್ ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಇನ್ಶೂರೆನ್ಸ್ ಕಟ್ಟಿ ಒಂದು ತಿಂಗಳಾಗಿದೆ, ಹದಿನಾರು ಲಕ್ಷ ಇನ್ಶೂರೆನ್ಸ್ ವ್ಯಾಲ್ಯೂ ಐತೆ.
ನೆಕ್ಸ್ಟ್ ಟಾಟಾ twelve twelve. ಓಕೆ ಓಕೆ
ಎಫ್ ಸಿ ಫ್ರೆಶ್ ಮಾಡಿಸಿದ್ದೀನಿ, ಒಂದು ತಿಂಗಳಾಗಿದೆ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಮಾಡಿ.
ಹ್ಞೂ ಹ್ಞೂ
ಎರಡು ಸಾವಿರದ ಇಪ್ಪತ್ತೊಂದು ಸಿಂಗಲ್ ಓನರ್ ಗಾಡಿ, twenty two feet eight by eight twenty two feet container sir ಇದು.
ಓಕೆ ಓಕೆ
ಆರು ಟೈರು ಒರಿಜಿನಲ್ ಐತೆ, ಒಂದು ಲಕ್ಷ ಓಡಿದೆ.
ಹ್ಞೂ ಹ್ಞೂ
ಇದು ಹದಿನೈದುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಹದಿನೈದು ಲಕ್ಷ ಕೊಡ್ತೀನಿ ಸರ್.
ಓಕೆ ಹದಿನೈದು ಲಕ್ಷಕ್ಕೆ ಲೋನು ಸರ್?
ಲೋನು ಹನ್ನೊಂದು ಲಕ್ಷ ಆಗುತ್ತೆ ಸರ್.
ಹನ್ನೊಂದು ಲಕ್ಷ ಆಗುತ್ತೆ. ಮೈಲೇಜು
ಹನ್ನೊಂದು ಹನ್ನೆರಡು ಲಕ್ಷ ಆಗುತ್ತೆ, ಆರು ಬರುತ್ತೆ ಸರ್ ಇದು.
ಮೈಲೇಜ್ ಆರು ಬರುತ್ತೆ.
ಹೌದು
ಓಕೆ ಜೊತೆಗೆ ಅಶೋಕ್ ಲೇಲ್ಯಾಂಡ್ ಕೂಡ ಇರುತ್ತೆ. ಯಾವುದು ಸರ್ ಇದು ಅಶೋಕ್ ಲೇಲ್ಯಾಂಡಲ್ಲಿ?
sir. Ashok Leyland sixteen fifteen ಇದು.
Okay sixteen fifteen.
ಹೌದು, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, owner single owner ಗಾಡಿ ಇದು.
Okay model? Okay owner ಓಡಿರೋದು ಸರ್?
ಸೆಕೆಂಡ್ ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
Second owner.
Second owner ಆಗಿದೆ, ಒಂದು ಲಕ್ಷ ಓಡಿದೆ.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಬರುತ್ತೆ.
ಓಕೆ
ಇದು ಹನ್ನೆರಡು ಟನ್ ಪಾಸಿಂಗ್ ಐತೆ.
ಹಾಂ ಹಾಂ
ಇದು ಬಂದ್ಬಿಟ್ಟು ನಿಮಗೆ ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ. Two thousand twenty one model sir ಇದು.
ಓಕೆ ಎರಡು ಸಾವಿರದ ಇಪ್ಪತ್ತೊಂದನೇ ಮಾಡಲು ಹದಿನೈದು.
ಹಾಂ, ಟ್ವೆಂಟಿ ಫೀಟ್ ಗಾಡಿ
ಓಕೆ ಲೋ ಇದು ಕೆಪಾಸಿಟಿ ಸರ್ ಇದು?
ಸರ್. ಹನ್ನೆರಡು ಟನ್ ಪಾಸಿಂಗ್ ಸರ್ ಇದು.
ಓಕೆ ಲೋನು?
ಹನ್ನೆರಡು ಟನ್ ಪಾಸಿಂಗ್. ಲೋನ್ ಆಗುತ್ತೆ ಒಂದು ಹನ್ನೆರಡು ಲಕ್ಷ ಹದಿಮೂರು ಲಕ್ಷ ಮಾಡಿಕೊಡ್ತೀನಿ.
Okay ಮೈಲೇಜ್?
ಮೈಲೇಜ್ ಐದರಿಂದ ಆರು ಬರುತ್ತೆ ಸರ್ ಇದು.
ಓಕೆ ಐದರಿಂದ ಆರು ಬರುತ್ತೆ.
ಹೌದು.
ನೆಕ್ಸ್ಟು ಟಾಟಾ ಅವರವರ Ultra E X nineteen eighteen T ಇದು ಕೆ ತರ್ಟೀನ್ ಹಾಸನ್ ಪಾಸಿಂಗ್ ಇದು.
ಹ್ಞೂ ಟಿ ಹೌದು ಸರ್, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, owner single owner, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಮಾಡಿಕೊಡ್ತೀನಿ.
ಮಾಡಲು ಸರ್ ಇದು? Okay owner? ಹಾಂ ಹಾಂ ಓಕೆ ಹಾಂ ಹಾಂ
ಇದು ಹನ್ನೆರಡು ಟನ್ ಪಾಸಿಂಗು. ಇದು ಬಂದ್ಬಿಟ್ಟು ನಿಮಗೆ ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು.
ಹ್ಞೂ
ಈ ಗಾಡಿ ಬಂದ್ಬಿಟ್ಟು ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ಆರು ಟೈರು ಒರಿಜಿನಲ್ ಐತೆ, ಎರಡು ಟೈರ್ ಸ್ವಲ್ಪ ಕಡಿಮೆ ಐತೆ.
ಓಕೆ ಮೈಲೇಜ್ ಎಲ್ಲ ಸರ್ ಇದು?
ಹ್ಞೂ ಮೈಲೇಜ್ ಐದರಿಂದ ಆರು ಬರುತ್ತೆ ಸರ್ ಇದು.
ಲೋನ್ ಎಷ್ಟವರೆಗೆ ಆಗ್ಬೋದು ಇದು?
ಲೋನ್ ಇದಕ್ಕೆ ಬೇಕಾದರೆ ಹನ್ನೆರಡು ಲಕ್ಷ ಮಾಡಿಕೊಡ್ತೀನಿ ಸರ್. ಹನ್ನೆರಡು ಲಕ್ಷ ಹದಿಮೂರು ಸರ್, ಹದಿನೇಳು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ.
ಪ್ರೈಸ್ ಎಷ್ಟಂದರೆ?
ಟೂ ತೌಸಂಡ್ ಟ್ವೆಂಟಿ ಒನ್ ಮಾಡಲಿ ಇದು, ಟ್ವೆಂಟಿ ಫೀಟ್ ಗಾಡಿ.
ಓಕೆ ಸರಿ ಸರ್. ಹಾಂ ಹಾಂ ಇದೆಲ್ಲ ಸೇಲ್ ಆಗಿದೆ.
ಇದೆಲ್ಲ ಸೇಲ್ ಆಗಿದೆ. ಹಾಂ, ಇದೈತೆ.
ಇದು sir?
ಇದು ಎರಡು ಸಾವಿರದ ಹದಿಮೂರು ಮಾಡಲು, ten Eicher ten ninety five, air brake, seventeen feet, super long ಗಾಡಿ, ಒರಿಜಿನಲ್ ಪಾಯಿಂಟಲ್ಲಿ ಐತೆ, ಸೆಕೆಂಡ್ ಓನರು, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಎರಡು ತಿಂಗಳೈತೆ.
Okay Tata Eicher ten ninety ಫೈವ್ನಾ ಇದು? ಹಾಂ ಓಕೆ ಹಾಂ ಹಾಂ ಹ್ಞೂ ಹ್ಞೂ
ಎಂಟು ಕಾಲು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ಚಕ್ಕರ್ ಶೀಟ್ ಪ್ಲಾಟ್ಫಾರ್ಮ್ ಐತೆ ಸರ್ ಇದು.
ಓಡಿರೋದು ಎಷ್ಟಂದ್ರೆ ಇದು?
ಸರ್ ಇದು ನೋಡೋಕ್ಕಾಗಲ್ಲ, ಎರಡು ಸಾವಿರದ ಹದಿಮೂರು ಓಡಿದೆ, ಎಷ್ಟು ಓಡಿದೆ ಅಂತ ನೋಡೋಕ್ಕಾಗಲ್ಲ. ಒರಿಜಿನಲ್ ಪಾಯಿಂಟಲ್ಲಿ ಐತೆ ಸರ್ ಇದು.
ಓಕೆ ಒರಿಜಿನಲ್ ಪೇಂಟಲ್ಲಿದೆ.
ಹೌದು, ಮೈಲೇಜ್ ಬರುತ್ತೆ ಸರ್, ಹತ್ತು ಬರುತ್ತೆ,
ಮೈಲೇಜ್ ಎಲ್ಲ ಇದು? ಓಕೆ ಪಾಸಿಂಗ್ ಟನ್ ಎಷ್ಟಂದ್ರೆ ಇದು?
ಆರೂವರೆ ಟನ್ ಪಾಸಿಂಗು.
ಪ್ರೈಸು?
ಪ್ರೈಸು ಎಂಟು ಕಾಲು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ಲೋನ್ ಆಗುತ್ತೆ ಇದಕ್ಕೆ?
ಲೋನ್ ಆಗುತ್ತೆ, ನಾಲ್ಕು ಲಕ್ಷ ಆಗುತ್ತೆ.
ಓಕೆ ನಾಲ್ಕು ಲಕ್ಷ, ಎಂಟು ಕಾಲು ಲಕ್ಷ ಎಂಟು ಕಾಲು ಲಕ್ಷ ಅಂದರೆ ಎಂಟು ಲಕ್ಷದ ಇಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ.
ಹ್ಞೂ ಹೌದು, ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಎಂಟು ಲಕ್ಷಕ್ಕೂ ಕೊಡ್ತೀನಿ ಸರ್ ಇದು.
ಓಕೆ ಎಂಟು ಲಕ್ಷಕ್ಕೂ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ.
ಹ್ಞೂ
ನೆಕ್ಸ್ಟು ಮತ್ತೊಂದು ದೊಡ್ಡ ಗಾಡಿ ಅದಪ್ಪ ಇದು ಅಂದರೆ Eicher Pro two double one zero ನೀವು ನೋಡ್ತಾ ಇರ್ಬೋದು.
ಹ್ಞೂ ಹೌದು ಸರ್, ಇದು ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಆರು ಟೈರು ಒರಿಜಿನಲ್ ಐತೆ.
ಮಾಡಲು ಸರ್ ಇದು? ಹಾಂ ಹಾಂ. ಓಕೆ.
ಆ, ಏಳುವರೆಗೆ ಎಂಟು ಅಡಿ ಹೈಟು, ಇಪ್ಪತ್ತಡಿ ಕಂಟೈನರು.
ಹಾಂ ಹಾಂ
ಈ ಗಾಡಿ ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಬರುತ್ತೆ. ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಹ್ಞೂ
ಈ ಗಾಡಿ ಬಂದ್ಬಿಟ್ಟು ಹದಿನಾರೂವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
Okay, sixteen lakh fifty thousand, ಹದಿನಾರು ಲಕ್ಷದ ಐವತ್ತು ಸಾವಿರ ನೆಗೋಷಿಯಬಲ್ ಇರುತ್ತೆ.
ಹೌದು, ಹದಿನಾರು ಲಕ್ಷದ ಐವತ್ತು ಸಾವಿರ ನೆಗೆಷಬಲ್ ಮಾಡ್ಕೊಡ್ತೀನಿ.
Loan sir? ಓಕೆ, ಲೋನು ಸರ್?
ಲೋನ್ ಆಗುತ್ತೆ ಸರ್, ಹದಿಮೂರು ಲಕ್ಷ ಆಗುತ್ತೆ.
ಪಾಸಿಂಗ್ ಟನ್ ಎಷ್ಟು ಸರ್ ಇದು?
ಎಂಟು ton passing, L C V toll sir ಇದು.
ಎಂಟು. ಓಕೆ, ಮೈಲೇಜು?
ಮೈಲೇಜ್ ಆರು.
ಓಕೆ, ಆರು ಮೈಲೇಜ್ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಹೌದು.
ಜೊತೆಗೆ ಅಶೋಕ್ ಲೇಲ್ಯಾಂಡ್ ಅವರ ದೋಸ್ತ್ ಪ್ಲಸ್ ಕೂಡ ಇರುತ್ತೆ.
ಹ್ಞೂ
K thirteen Hassan passing vehicle ಇದು. ಮಾಡಲು ಸರ್ ಇದು?
ಸಿಂಗಲ್ ಓನರ್ ಇದು. ಎರಡು ಸಾವಿರದ ಇಪ್ ಎರಡು ಸಾವಿರದ ಇಪ್ಪತ್ತು ಮಾಡಲು.
ಹಾಂ ಹಾಂ
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಬರುತ್ತೆ ಇದು.
ಓಕೆ.
ಆರು ಟೈರು ಹೊಸದು ಹಾಕಿದ್ದೀನಿ.
ಹಾಂ ಹಾಂ ಎಷ್ಟು ಓಡಿದೆ ಇದು?
ಈ ಗಾಡಿ ಬಂದ್ಬಿಟ್ಟು
ಓಡಿರೋ ಸರ್ ಇದು?
ಸರ್ ಇದು ಆ, ಓಡಿದೆ ಸರ್ ಇದು ಐವತ್ತು ಸಾವಿರನೋ ಅರವತ್ತು ಸಾವಿರ ಓಡಿದೆ ಸರ್ ಇದು.
ಓಕೆ, ಪಾಸಿಂಗ್ ಟನ್ ಸರ್ ಇದು?
ಪಾಸಿಂಗ್ ಟನ್ ಬಂದ್ಬಿಟ್ಟು ಇದು ಆ, ಇದು ಲೈಫ್ ಟ್ಯಾಕ್ಸ್ ಸರ್ ಇದು.
ಓಕೆ.
ಏನು ಇದಕ್ಕೆ ಬಂದರೆ ಎರಡು ಟನ್ ಪಾಸಿಂಗ್ ಕೊಟ್ಟಿರ್ತಾನೆ ಆರ್ ಟಿ ದವರು.
ಹ್ಞೂ
ಮೂರು ಟನ್ ಹಾಕ್ಕೊಂತಾರೆ, ನಾಲ್ಕು ಟನ್ ಹಾಕ್ಕೊಂತಾರೆ. ಪ್ಲಸ್ಸು ಫೈವ್ ಬೋಲ್ಟು, ಎರಡು ಸಾವಿರದ ಇಪ್ಪತ್ತು ಮಾಡಲು, ಎಫ್ ಸಿ ಇನ್ಶೂರೆನ್ಸ್ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ. ಆರೂವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
Okay, six lakh fifty thousand, ಆರು ಲಕ್ಷದ ಐವತ್ತು ಸಾವಿರ ನೆಗೋಷಿಯಬಲ್.
ಹ್ಞೂ negotiable ಮಾಡ್ಕೊಡ್ತೀನಿ.
Loan sir?
ಲೋನ್ ಆಗುತ್ತೆ ಸರ್ ಇದಕ್ಕೆ ಒಂದು ನಾಲ್ಕು ಲಕ್ಷ ಆಗುತ್ತೆ.
ಓಕೆ, ನಾಲ್ಕು ಲಕ್ಷ ಆಗುತ್ತೆ.
ನಾಲ್ಕು ಲಕ್ಷ. ಹ್ಞೂ.
Ace Mega X L K forty one registered vehicle. ಇದೆಲ್ಲ ಆರ್ಡಿನರಿ ಸ್ಟೇರಿಂಗ್ ಅಲ್ಲ?
ಹಾಂ, ಇಲ್ಲ, ಪವರ್ ಸ್ಟೇರಿಂಗ್ ಎಲ್ಲ.
ಓಕೆ, ಪವರ್ ಸ್ಟೇರಿಂಗ್ ಇದು.
ಹ್ಞೂ ಸರ್, ಇದು ಎರಡು ಸಾವಿರದ ಹದಿನೆಂಟು ಮಾಡಲು.
ಮಾಡಲ್ಲ ಸರ್ ಇದು? ಹಾಂ ಹಾಂ Owner?
ಹ್ಞೂ F C ಸೆಕೆ ಸಿಂಗಲ್ ಓನರ್ ಐತೆ ಸರ್ ಇದು.
ಸಿಂಗಲ್ ಓನರು. ಓಡಿರೋ ಸರ್ ಇದು?
ಸಿಂಗಲ್ ಓನರು ಸರ್. ಓಡಿದೆ, ಒಂದು ನಲ್ವತ್ತೈವತ್ತು ಸಾವಿರ ಓಡಿದೆ.
ಹಾಂ ಹಾಂ
ಕೆ ಫಾರ್ಟಿ ಒನ್ ಬೆಂಗಳೂರು ಗಾಡಿ.
ಓಕೆ.
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಹ್ಞೂ ಹ್ಞೂ
ಮೂರುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಮೂರು ಕಾಲ್ಗೂ ಕೊಡ್ತೀನಿ ಸರ್ ಇದು.
ಓಕೆ, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ, ತ್ರೀ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ.
ಹೌದು ಸರ್, ಬರುತ್ತೆ ಒಂದು ಹದಿನಾಲ್ಕು ಹದಿನೈದು ಬರುತ್ತೆ ಇದು.
ಮೈಲೇಜ್ ಎಲ್ಲ ಸರ್ ಇದು? ಪಾಸಿಂಗ್ ಟನ್ ಸರ್ ಇವೆಲ್ಲ?
ಇದೆಲ್ಲ ಒಂದು ಒನ್ ಟನ್ ಪಾಸಿಂಗ್, ಒಂದೂವರೆ ಟನ್ ಪಾಸಿಂಗ್ ಕೊಟ್ಟಿರ್ತಾರೆ, ಎರಡು ಟನ್ ಹಾಕ್ಕೊಂತಾರೆ.
ಓಕೆ ಓಕೆ, ಲೋನ್ ಎಷ್ಟುವರೆಗೆ ಆಗ್ಬೋದು ಇದಕ್ಕೆ?
ಲೋನ್ ಆಗುತ್ತೆ ಸರ್ ಇದಕ್ಕೆ. ಇದು ಒಂದು ಎರಡು ಲಕ್ಷ ಲೋನ್ ಆಗುತ್ತೆ, ಎರಡೂವರೆನೂ ಆಗುತ್ತೆ. ಅವ್ರದ್ದು ಪ್ರೊಫೈಲ್ ಚೆನ್ನಾಗಿದ್ರೆ ಮಾಡಿಕೊಡ್ತೀನಿ ಸರ್ ನಾನು.
ಹ್ಞೂ ಓಕೆ, ಪ್ರೊಫೈಲ್ ಚೆನ್ನಾಗಿದ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ.
ಹಾಂ, ನಾನು ಲೋನ್ ಮಾಡಿಕೊಡ್ತೀನಿ, ಕಮಿಷನ್ ಅದೆಲ್ಲ ಕೊಡಿ ಅದೆಲ್ಲ ಏನೂ ಇಲ್ಲ. ಎಷ್ಟು ಬೇಕೋ ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರಿಗೆ ಪೇಪರ್ ವರ್ಕಲ್ಲಿ ಏನು ಕೆಲಸ ಮಾಡ್ಬೇಕು ಮಾಡಿಕೊಡ್ತೀನಿ ಸರ್ ನಾನು.
ಓಕೆ, ಜೊತೆಗೆ ಸರ್ ಇಂಟ್ರಾ ತುಂಬ ಜನ ಕೇಳ್ತಾನೆ ಇರ್ತಾರೆ.
ಹ್ಞೂ
ಇಂಟ್ರಾ ವಿ ಟ್ವೆಂಟಿ ಕೂಡ ಇರುತ್ತೆ ಟಾಟಾರ್ ಅವ್ರದ್ದು. K zero one Bangalore state vehicle ಇದು. ಮಾಡಲ್ಲ ಸರ್ ಇದು?
ಸರ್ ಇದು ಎರಡು ಸಾವಿರದ ಹತ್ತೊಂಬತ್ತು ಮ್ಯಾನುಫ್ಯಾಕ್ಚರು, ಇಪ್ಪತ್ತು ರಿಜಿಸ್ಟ್ರೇಷನ್ನು, ಬಿ ಎಸ್ ಫೋರ್ ಇದು.
ಬಿ ಎಸ್ ಫೋರ್ ಇದು. owner?
B S four V twenty, second owner ಆಗಿದೆ.
ಹಾಂ ಹಾಂ
ಇದು ಬಂದ್ಬಿಟ್ಟು ನಿಮಗೆ <clears throat> ನಾಲ್ಕು ಮುಕ್ಕಾಲು ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓನರು ಸರ್ ಇದು?
ಓನರ್ ಸೆಕೆಂಡ್ ಓನರ್ ಆಗಿದೆ ಸರ್ ಇದು.
ಎಷ್ಟು ಓಡಿದೆ ಇದು?
ಸರ್ ಓಡಿದೆ ಒಂದು ಅರವತ್ತು ಸಾವಿರ ಓಡಿರ್ಬೇಕು ಅದು. ನಾಲ್ಕು ಟೈರು ಹೊಸದು ಹಾಕಿದ್ದೀನಿ.
ಓಕೆ, ಮೈಲೇಜ್ ಸರ್ ಇದು?
ಮೈಲೇಜ್ ಬರುತ್ತೆ ಸರ್, ಅದೇ ಹದಿನಾಲ್ಕು ಹದಿನೈದು ಬರುತ್ತೆ.
ಓಕೆ, ಪಾಸಿಂಗ್ ಟನ್ ಇದು? ಇದು ಕೂಡ ಒನ್ ಟನ್ ಒನ್ ಟನ್ನು.
ಪಾಸಿಂಗ್ ಸೇಮ್ ಸೇಮ್ ಅದೇ. ಹ್ಞೂ, ಪಾಸಿಂಗ್ ಬರುತ್ತೆ.
ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಲೋನ್ ಅದು ಆಗುತ್ತೆ ಸರ್, ಮೂರು ಲಕ್ಷ ಮೂರುವರೆ ಆ ಥರ ಆಗುತ್ತೆ.
ಹಾಂ ಹಾಂ ಓಕೆ, Ace Mega.
ಮೂರು ಲಕ್ಷ ಪಕ್ಕಾ confirm.
Okay sir, Ace Mega ಕೂಡ ಇದೆ ನಿಮ್ಮ ಹತ್ರ.
ಹ್ಞೂ
ಕೆ ಲೆವೆನ್ ಅಂದರೆ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇದು. ಮಾಡಲ್ಲ ಸರ್ ಇದು?
ಇದು ಎರಡು ಸಾವಿರದ ಹದಿನೆಂಟು ಸರ್ ಇದು.
ಹಾಂ ಹಾಂ
ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಆಗಿ ಮಾಡಿಕೊಡ್ತೀನಿ, ಸಿಂಗಲ್ ಓನರು.
ಓಕೆ
ಮೂರುವರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ಓಕೆ, ಮೂರು ಲಕ್ಷದ ಐವತ್ತು ಸಾವಿರ, three lakh fifty thousand negotiable.
ಹೌದು, single owner.
Loan sir?
Loan ಆಗುತ್ತೆ ಸರ್, ಎರಡೂವರೆ ಆಗುತ್ತೆ.
ಎರಡೂವರೆ ಆಗುತ್ತೆ. ಎಷ್ಟು ಓಡಿದೆ ಇದು?
ಹ್ಞೂ ಎರಡೂವರೆ ಆಗಲ್ಲ, ಎರಡು ಲಕ್ಷ ಆಗುತ್ತೆ. ಇದು ಓಡಿರುತ್ತೆ ಸರ್, ನಲ್ವತ್ತೈವತ್ತು ಸಾವಿರ ಓಡಿರುತ್ತೆ.
ಇದು ಪಾಸಿಂಗ್ ಟನ್ ಒನ್ ಟನ್ನೇ.
ಹಾಂ, ಒಂದೂವರೆ ಟನ್ ಪಾಸಿಂಗ್ ಕೊಟ್ಟಿರ್ತಾರೆ, ಎರಡು ಟನ್ ಆ ಥರ ಹಾಕೋಬೋದು,
ಹಾಂ ಓಕೆ, ಮೈಲೇಜ್ ಫಿಫ್ಟೀನ್ ಸಿಕ್ಸ್ಟೀನ್ ಬರ್ತಾ ಇದು.
ಆರಾಮಾಗಿ ಬರುತ್ತೆ ಸರ್.
ಓಕೆ, ಮತ್ತೊಂದು Ace Mega X L K forty four registered vehicle ಇದು.
ಹ್ಞೂ ಎರಡು ಸಾವಿರದ ಹದಿನೆಂಟು ಸರ್ ಇದು.
ಮಾಡಲ್ಲ ಸರ್? ಓಕೆ, ಓನರು?
ಸೆಕೆಂಡ್ ಓನರ್ ಆಗಿದೆ.
ಓಡಿರೋ ಸರ್?
ಓಡಿ ಓಡಿದೆ ಸರ್, ನಾವು ನಲ್ವತ್ತೈವತ್ತು ಸಾವಿರ ಓಡಿದೆ. ನಾಲ್ಕು ಟೈರು ಹೊಸದು ಹಾಕಿದ್ದೀನಿ, ಟಾಪ್ ಟಾರ್ಪಲ್ ಐತೆ. ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಆಗಿ ಮಾಡಿಕೊಡ್ತೀನಿ.
ಹ್ಞೂ ಓಕೆ
ಇದು ಬಂದ್ಬಿಟ್ಟು ಮೂರುವರೆ ಹೆಚ್ಚು ಕಡಿಮೆ ಇದು ಕೊಡ್ತೀನಿ sir.
okay three lakh fifty thousand ಅಂದರೆ ಮೂರು ಲಕ್ಷದ ಐವತ್ತು ಸಾವಿರ, ಎರಡು ಲಕ್ಷ ಲೋನ್ ಆಗುತ್ತೆ.
ಹ್ಞೂ ಎರಡು ಲಕ್ಷ ಲೋನ್ ಆಗುತ್ತೆ, ಮಾಡಿಕೊಡ್ತೀನಿ, ಲೋನ್ ಮಾಡಿಕೊಡ್ತೀನಿ.
ಮೈಲೇಜು?
ಮೈಲೇಜ್ ಅದೇ ಫೋರ್ಟೀನ್ ಫಿಫ್ಟೀನ್ ಬರುತ್ತೆ ಸರ್ ಪಕ್ಕ.
ಓಕೆ, ಮತ್ತೊಂದು Ace Mega X L K fifty three registered vehicle ಇದು.
ಇದು
ಮಾಡಲ್ಲ ಸರ್ ಇದು?
ಇದು ಎರಡು ಸಾವಿರದ ಹತ್ತೊಂಬತ್ತು ಸರ್ ಇದು.
ಹಾಂ ಹಾಂ
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಓಕೆ
ಇದು ಬಂದ್ಬಿಟ್ಟು ಎರಡು ಸಾವಿರದ ಹತ್ತೊಂಬತ್ತು ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ. ಇದು ಮೂರು ಮುಕ್ಕಾಲು ಹೆಚ್ಚು ಕಡಿಮೆ ನಿಮ್ಮ ಕಡೆಯಿಂದ ಕಸ್ಟಮರ್ ಬಂದರೆ ಮೂರುವರೆ ಕೊಡ್ತೀನಿ ಸರ್
ಓಕೆ, ಮೂರುವರೆ ಲಕ್ಷಕ್ಕೆ ಲೋನು ಸರ್ ಇದು ಎರಡು ಎರಡೂವರೆನಾ?
ಲೋನು. ಹಾಂ ಹೌದು ಸರ್, ಸಿಂಗಲ್ ಓನರ್ ಸರ್ ಇದು.
ಓಕೆ, ಓನರ್ ಎಷ್ಟು? ಸಿಂಗಲ್ ಇದು? ಎಷ್ಟು ಓಡಿದೆ ಅಂದ್ರೆ ಇದು?
ನಲ್ವತ್ತೈವತ್ತು ಸಾವಿರ ಓಡಿರುತ್ತೆ ಸರ್.
ಹದಿನಾಲ್ಕು ಹದಿನೈದು ಮೈಲೇಜ್ ಬಂದೇ ಬರುತ್ತೆ.
ಹೌದು ಹೌದು
Okay, next Intra V ten K zero two Bangalore state vehicle ಇದು. ಮಾಡಲ್ಲ ಸರ್ ಇದು?
ಸರ್. ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಇನ್ಸೂರೆನ್ಸು ಇನ್ನೂ ಒಂದು ಐದು ತಿಂಗಳೈತೆ, ಎಫ್ ಸಿ ಇನ್ನೂ ಒಂದೂವರೆ ವರ್ಷ ಐತೆ.
ಹಾಂ ಹಾಂ ಓಕೆ,
ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು ಬಿ ಎಸ್ ಸಿಕ್ಸ್ ಗಾಡಿ ಇದು.
ಹಾಂ ಹಾಂ
ನಾಲ್ಕು ನಾಲ್ಕು ಟೈರು ಒರಿಜಿನಲ್ ಐತೆ.
ಹ್ಞೂ
ಇದು ಬಂದ್ಬಿಟ್ಟು ಐದು ಲಕ್ಷ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್ ಇದು.
ಓನರ್ ಇದು?
ಸಿಂಗಲ್ ಓನರ್ ಸರ್ ಇದು.
ಓಡಿರೋದು ಸರ್ ಇದು?
ಸರ್ ಇದು ಓಡಿದೆ ಒಂದು ಐವತ್ತು ಸಾವಿರ ಐವತ್ತು ಸಾವಿರ ಚಿಲ್ಲರೆ ಓಡಿದೆ.
ಓಕೆ, ಮೈಲೇಜ್ ಎಲ್ಲ ಏನು ಬರ್ಬೋದು?
ಮೈಲೇಜ್ ನಾ ಹದಿನಾಲ್ಕು ಹದಿನೈದು ಬರುತ್ತೆ. ಇದು ಐದು ಲಕ್ಷ ಹೇಳ್ತಾ ಇದೀನಿ, ಹೆಚ್ಚು ಕಡಿಮೆ ಕೊಡ್ತೀನಿ. ಮೂರು ಮೂರುವರೆ ಫೈನಾನ್ಸ್ ಮಾಡಿಕೊಡ್ತೀನಿ ಸರ್ ಇದಕ್ಕೆ.
ಓಕೆ, ಮೂರಿಂದ ಮೂರುವರೆ ಲಕ್ಷ ಲೋನ್ ಆಗುತ್ತೆ.
ಹ್ಞೂ sir ಇದು Bolero city city pickup one point four ಇದು.
Next sir Bolero. ಓಕೆ
ಎರಡು ಸಾವಿರದ ಇಪ್ಪತ್ತು ಮಾಡಲು, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಾಡಿಕೊಡ್ತೀನಿ. Container single owner.
ಹ್ಞೂ ಹ್ಞೂ
ಈ ಗಾಡಿ ಬಂದ್ಬಿಟ್ಟು ಏಳು ಲಕ್ಷ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್ ಇದು.
ಓಕೆ, ಏಳು ಲಕ್ಷ ಹೆಚ್ಚು ಕಡಿಮೆ. ಓಡಿರೋದು ಸರ್ ಇದು?
ಹೌದು ಸರ್, ಓಡಿದೆ ಒಂದು ಅರವತ್ತು ಸಾವಿರ ಏನು ಓಡಿದೆ.
ಹಾಂ ಹಾಂ
F C F C insurance ಎಲ್ಲ ಫ್ರೆಶ್ ಆಗಿ ಮಾಡ್ಕೊಡ್ತೀನಿ. ಏಳು ಲಕ್ಷ ಮೈಲೇಜ್ ಬರುತ್ತೆ ಸರ್ ಇದು, ಹನ್ನೆರಡು ಬರುತ್ತೆ ಪಕ್ಕ.
ಮೈಲೇಜ್ ಎಲ್ಲ? ಪಾಸಿಂಗ್ ಟನ್ ಸರ್ ಇದು?
ಪಾಸಿಂಗ್ ಟನ್ ಇದು ಎರಡು ಟನ್ ಒಂದು ಮುಕ್ಕಾಲು ಟನ್ ಕೊಟ್ಟಿರ್ತಾರೆ ಆರ್ ಟಿ ಒ, ಮೂರುವರೆ ಟನ್ ಹಾಕೋಬೋದು.
ಹ್ಞೂ ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ?
ಲೋನ್ ಆಗುತ್ತೆ ಸರ್ ಇದಕ್ಕೆ ಒಂದು ನಾಲ್ಕು ಲಕ್ಷ, ನಾಲ್ಕು ಐ ಐದು ಲಕ್ಷ ಆಗುತ್ತೆ.
ಓಕೆ, ನಾಲ್ಕು. ಓಕೆ, ಸೊ ಇಷ್ಟು ಗಾಡಿಗಳು ಇವ್ರ ಹತ್ರ ಇರುತ್ತೆ. ಇನ್ನೂ ತುಂಬ ಗಾಡಿಗಳು ಬರ್ತಾನೆ ಇರುತ್ತಲ್ಲ ಸರ್ ನಿಮ್ಮ ಹತ್ರ?
ಹ್ಞೂ ಬರ್ತಾ ಇರುತ್ತೆ, ಹೋಯ್ತಾ ಇರುತ್ತೆ ಸರ್.
ಓಕೆ, ನೋಡಿ ಇದರಲ್ಲಿ ಯಾವುದೇ ಗಾಡಿ ಬೇಕಿದ್ರೂ ಕೂಡ ನೀವು ಇವ್ರು ಕರೆ ಮಾಡ್ಬೋದು, ಹೆಚ್ಚಿನ ಮಾಹಿತಿನ ಪಡಿಬೋದು. ಸರ್, ಇಷ್ಟೊತ್ತು ನಿಮ್ಮ ಒಂದು ಟೈಮ್ ಕೊಟ್ಟು ಎಲ್ಲ ಗಾಡಿ ಬಗ್ಗೆ ಡೀಟೇಲ್ ಕೊಟ್ಟಿದ್ದೀರಾ. ನನ್ನ ಕಡೆಯಿಂದ ಮತ್ತು ನನ್ನ ಸಬ್ಸ್ಕ್ರೈಬರ್ ಕಡೆಯಿಂದ ನಿಮಗೆ ಧನ್ಯವಾದಗಳು sir. Thank you so much.
Thank you sir.
ನೋಡಿದ್ರಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತಿನ ಈ ವಿಡಿಯೋ ಖಂಡಿತವಾಗಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಬೇರೊಂದು ಶೋರೂಮ್ ಬೇರೊಂದು ಸ್ಟಾಕ್ಗಳ ಜೊತೆ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಧನ್ಯವಾದಗಳು.